ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮ್ಮ ಜನಾಂಗ ಅಭಿವೃದ್ಧಿ ಆಗೋದು ಆ ದೃಷ್ಟಿ ಹೊರತು ಒಳ್ಳೆಯ ಕೆಲಸ ಮಾಡ್ತೀನಿ. ಈಗ ಎಷ್ಟೋ ಜನ ಡೈರೆಕ್ಟರ್ ಇರ್ತಾರೆ, ಮೀಟಿಂಗ್ ಕರೆದ್ರೆ ಬರಲ್ಲ. ಎಷ್ಟೋ ಜನ ನಾವು ಸಮ- ಸಮಸ್ಯೆಗಳು ಬಗೆಹರಿಸಿ ಬನ್ನಿ ಇದು ಮಾಡಿ ಅಂತಂದ್ರೆ ನಾವು ಆ ಕೆಲಸ ಈ ಕೆಲಸ ಅಂತ ಅಂತಾರೆ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ದುಡಿತಕ್ಕಂಥ ವ್ಯಕ್ತಿಗಳು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಸಮಾಜಕ್ಕಾಗಿ ನಾನು ನಾನು ಪ್ರಾಮಾಣಿಕವಾಗಿ ದುಡಿತೀನಿ ನನ್ನ ನನ್ನ ಒಂದು ದೃಷ್ಟಿ ಇರೋರು ಪ್ರಾಮಾಣಿಕ ಬನ್ನಿ, ಅವ್ರಿಗೆ ಅವಕಾಶ ಇದೆ, ಅವರೇ ಮಾಡಿ ಅವರೇ ಮುಂದೆ ತೆಗಿತಾರೆ. ನಾವೇ ಇರಬೇಕು ಅಥವಾ ಇನ್ನೊಬ್ರು ಇರಬೇಕು ಅನ್ನೋದು ಯಾವ ಥರ ಇಲ್ಲ. ಅವರು ಬನ್ನಿ, ಮುಂದೆ ತರೋಣ. ಪದಾಧಿಕಾರಿಯಾಗಿ ನೀವು ಮುಟ್ಟಿಸಿ ನಿಮಗೆಲ್ಲ ನಾವು ಸಹಾಯಕಾರ ಕೊಡ್ತೀವಿ, ಸಪೋರ್ಟ್ ಕೊಡ್ತೀವಿ. ಆ ದೃಷ್ಟಿಯಿಂದ ನಾನು ಹೇಳ್ತೀನಿ, ಯಾವುದೇ ಈಗ ಸಿದ್ದರಾಜ್ ಹೇಳೋದು ಏಕದಮ್ಮು ಹಂಗೆ ತಗೊಳಕ್ಕೆ ಕಾನೂನಿಲ್ಲ, ತಗೋತೀವಿ. ಈಗ ನಮ್ಮ ಜಗದೀಶ್ ಅವರು ಫೋನ್ ಮಾಡಿರೋದು ತಗೋಣ, ಕಂಡು ಖಂಡಿತ ತಗೋಣ.
ಜಗದೀಶ ಮೆಂಬರ್ ಇದಾರಲ್ಲ.
ಹಾಂ, ಅಲ್ಲಲ್ಲ ಅಲ್ಲಲ್ಲ, ಅವ್ರು ಹೇಳಿದ್ದು ಅವರು ತಗೋ ತಗೊಳ್ಳೇ ಒಂದು ನಾಲ್ಕೈದು ಜನ ಅಂದರು, ತಗೊಳ್ಳೋಣ, ಪ್ರಾಮಾಣಿಕ ಮೊದಲು ಮೆಂಬರ್ ಮಾಡಿ, ಆಮೇಲೆ ಅದು ಬೋರ್ಡ್ ಆಫ್ ಡೈರೆಕ್ಟ್ ತೀರ್ಮಾನ ಮಾಡಿ ಅವರು ಡೈರೆಕ್ಟ್ ತಗೋಬೇಕು, ಅದಕ್ಕೆ ಪದಾಧಿಕಾರಿ ಮಾಡಬೇಕು ಅನ್ನೋದು ಬೋರ್ಡ್ ಆಫ್ ಡೈರೆಕ್ಟ್ ತೀರ್ಮಾನ ಮಾಡ್ತಾ ಅವ್ರು
ಅಲ್ಲ, ಅವ್ರು ಹೇಳಿದ್ದು ಹೇಳಿದ್ದು.
ಇಂಟ್ರೆಸ್ಟ್ ಇರ್ಬೇಕು.
ಇಂಟ್ರೆಸ್ಟ್ ಅದೇ ಅದು ಇಂಟ್ರೆಸ್ಟ್
ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು.
ಸುಮ್ಮನೆ ಬಲವಂತವಾಗಿ ಮಾಡೋ ಅಂಥದ್ದಲ್ಲ.
ಇರೋರು ಇನ್ನೇನಾದ್ರು ಆಕ್ಷೇಪಣೆ ಇದ್ರೆ ತಾವು ದಯವಿಟ್ಟು ಮಾತಾಡ್ಬೋದು.
ಆಯ್ತು, ಮಾತಾಡಿ, ಮಾತಾಡಿ.
ಮತ್ತೆ
ಸಭೆಗೆ ನಮ್ಮ ಖಜಾಂಚಿಯವರಿಂದ ವರದಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಹಿರಿಯರಂತ ಸಿದ್ದರಾಜಣ್ಣ ಅವರು ಕೆಲವು ಸಲಹೆಯನ್ನು ನೀಡಿದ್ದಾರೆ, ಅದನ್ನು ಕೂಡ ಧನ್ಯವಾದಗಳು.
ಕೆಂಪ ಕೆಂಪನ ಸ್ವಾಗತ.
ಹಾಗೆ ಹಿರಿಯರು ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದಂಥ ಕೆಂಪಣ್ಣವರು ಸಭೆಗೆ ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತಿದ್ದೀವಿ. ಹಾಗೆ ನಮ್ಮ ಹಿರಿಯರು ರಾಘವೇಂದ್ರಣ್ಣ ಅವರು ಸುಮಾರು ವರ್ಷಗಳ ಕಾಲ ಈ.
ಸಭೆಯ ಅಧ್ಯಕ್ಷತೆ ವಹಿಸಿರುವ ಆತ್ಮೀಯವಾದಂಥ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಮಾಧವ ನಾಯಕ್ ಅವರೇ, ಗೌರವ ಅಧ್ಯಕ್ಷರಾದಂಥ ಶಶಿಕುಮಾರ್ ಅವರೇ, ಉಪಾಧ್ಯಕ್ಷರಾದ ಮಾಧವ ನಾಯಕ್ ಅವರೇ, ಸುಂದರ್ ಕುಮಾರ್ ಅವರೇ, ಗೋವಿಂದರಾಜ್ ಅವರೇ, ಮೈಸೂರು ಮತ್ತು ಚಾಮರಾಜ ಅವರು ಯಾರು ನೇಮಕ ಮಾಡಿದ್ರು ಅಂತ ಒಂದು ಪ್ರಸ್ತಾವ ಪ್ರಸ್ತಾವನೆ ಮಾಡಿದ್ರು. ನಾವು ಎಲ್ಲ ನಾವು ಬೋರ್ಡ್ ಆಫ್ ಡೈರೆಕ್ಟರ್ ಮೀಟಿಂಗ್ ಸೇರುವಾಗ ಪುಟ್ಟಣ್ಣವರು ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟಾಗ ಒಂದು ಜಾಗ ಭರ್ತಿ ಮಾಡಬೇಕಾಯಿತು. ಭರ್ತಿ ಮಾಡೋ ಸಂದರ್ಭದಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಸೇರಿ ಪುಟ್ಟಣ್ಣ ರಾಜೀನಾಮೆ ತೆರವಾದ ಕಾರಣ ಒಂದು ಒಬ್ಬ ಕಾರ್ಯದರ್ಶಿ ಬೇಕಾಯಿತು. ಯಾಕಂದ್ರೆ ಇಲ್ಲಿ ಒಂದು ಕಾರ್ಯಚಿತ್ರ ಮಾತ್ರ ಇದನ್ನ ಆಡಳಿತ ನಡೆಸಬೇಕಾಗ ಒಂದು ಅನುಕೂಲ ಆಗ್ತದೆ. ಅದಿಲ್ಲ ಅಂತಂದ್ರೆ ಈ ಒಂದು ಏನು ಆಡಳಿತ ಮಾಡಿ ಸ್ಥಗಿತ ಆಯ್ತದೆ. ಈ ಉದ್ದೇಶ ಏನು ಮಾಡಿದ್ರು, ನಾವೆಲ್ಲ ಸೇರ್ಕೊಳ್ಳದೆ ಗಣೇಶ ಮೂರ್ತಿ ಅವರು ಆಕ್ಟಿವ್ ಇದ್ರು. ಅವರು ತುಂಬಾ ಹೋ- ಇದು ಇದು ಎಲ್ಲ ಪರಿಚಯ ಇರೋದ್ರಿಂದ ಗಣೇಶ ಮೂರ್ತಿಯವನ್ನ ಕಾರ್ಯದರ್ಶಿಗೆ ನೇಮಕ ಮಾಡಿದ್ದೀವಿ. ಈ ನೇಮಕ ಮಾಡೋ ಪ್ರಶ್ನೆಯಲ್ಲಿ ಈ ಒಂದು ಸಿದ್ದರಾಜ್ ಅವರು ಇದ್ರು. ಸಿದ್ದರಾಜ್ ಅವರು ಇದ್ದಾಗ ಒಂದ್ ನಿಮಿಷ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಪ್ರಭಾರ ಕಾರ್ಯದರ್ಶಿ
ಆ ಪೋಸ್ಟ್ ಅದು ಪ್ರಧಾನ ಕಾರ್ಯದರ್ಶಿ ಪೋಸ್ಟ್, ಅದು ಪ್ರಭಾರ ಇರಲಿ ಯಾವ್ದೇ ಇರಲಿ, ಪ್ರಧಾನ ಪ್ರಧಾನ ಪೋಸ್ಟ್ ಅಂದ್ರೆ ಅದು ಪೋಸ್ಟ್. ಅದು ಯಾರೊಬ್ಬರು ಒಬ್ಬ ಡಿ ಡಿ ಟ್ರಾನ್ಸ್ಫರ್ ಆಯ್ತಾರೆ, ಇನ್ನೊಬ್ರು ಅವರು ಡಿ ಸಿ ಟ್ರಾನ್ಸ್ಫರ್ ಆಯ್ತಾರೆ, ಅವ್ರಿಗೊಂದು ಪ್ರಭಾರ ಕೊಡ್ತಾರೆ. ಆ ಪೋಸ್ಟ್ ಏನಂದರು ಡಿ ಸಿ ಅಂತಾರೆ, ಸಿ ಎಸ್ ಅಂತಾರೆ, ಒಬ್ಬ ಡಿ ಡಿ ಅಂತಾರೆ. ಅದೇ ಪೋಸ್ಟ್ ಅನ್ನ ಪ್ರಭಾರ ಕಾರ್ಯದರ್ಶಿ ಮಾಡಿದೀವಿ. ಅದನ್ನ ಕ್ವಶನ್ ಮಾಡೋ ಪ್ರಶ್ನೆ, ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆಗಿ ನಾವೇ ಚರ್ಚೆ ಮಾಡಬಹುದು. ಒಂದು ಅಧ್ಯಕ್ಷರೇ, ಒಂದು ನನ್ನ ಒಂದು ತತ್ವ, ನಮ್ಮ ಬೈಲ ನಿಯಮ ಪ್ರಕಾರ ಯಾರ್ಯಾರು ಯಾರ್ಯಾರು ಯಾವ ಪೋಸ್ಟ್ ಇರಬೇಕು ಅಂತ ದಯವಿಟ್ಟು ನಮ್ಗೆ ಇಲ್ಲಿ ಮಾಹಿತಿ ಕೊಡಬೇಕು. ಯಾಕಂದ್ರೆ ನಮ್ಮಲ್ಲಿ ಗೊಂದಲ ಸೃಷ್ಟಿ ಆಗೋದು ಬೇಡ. ಯಾರ್ಯಾರು ಅಧ್ಯಕ್ಷ ಎಷ್ಟು, ಅಧ್ಯಕ್ಷರು, ಗೌರವ ಉಪಾಧ್ಯಕ್ಷರು, ಸಹಕಾರ್ಯದರ್ಶಿ, ಖಜಾಂಚಿ, ಯಾರ್ಯಾರು ಏನ್ ಬೇಕು ಅದು ನಮ್ಗೆ ಬೈಲ ನಿಯಮ ಕೊಡ್ಬೇಕು.
ನಾನು ಹೇಳ್ತೀನಿ,
ಆಯ್ತು ಆಯ್ತು. ಅದಾದ್ಮೇಲೆ ಇಲ್ಲಿ ಏನಾಯ್ತು, ನಮ್ಮಲ್ಲಿ ನೂರ ಇಪ್ಪತ್ತೊಂದು ಜನ ಮೆಂಬರ್ ಇದ್ದಾರೆ. ನಮ್ಮ ಸಂಘದಲ್ಲಿ ಅಂದ್ರೆ ಯಾರ್ಯಾರು ಮೆಂಬರ್ ಆಗಬೇಕು ಅದು ಒಂದು ರಸೀತಿ ತಯಾರು ಮಾಡಿದ್ದಾರೆ. ಯಾರೋ ಮೆಂಬರ್ ಆಸಕ್ತಿ ಇದ್ರು ಇರೆಸ್ಪೆಕ್ಟ್ ಆಫ್ ಒಂದು ಎಫ್ ಸಿ ಎಲ್ ಮತ್ತು ನಾನ್ ಎಫ್ ಸಿ ಎಲ್ ಎಲ್ಲ ಸೇರಿಸಿ ಮೆಂಬರ್ ಆಗ್ಬೋದು. ಎಫ್ ಸಿ ಎಲ್ ಮೆಂಬರ್ ಬೇಕಂತ ಏನು ಇಲ್ಲಿ ನಮ್ಮಲ್ಲಿ ಒಂದು ಆದೇಶ ಇಲ್ಲ. ಆ ಉದ್ದೇಶದಿಂದ ಪ್ರತಿಯೊಬ್ಬರು ಇಲ್ಲಿ ನಮ್ಮಲ್ಲಿ ಮೆಂಬರ್ ಆಗಕ್ಕೆ ಅವಕಾಶ ಇದೆ. ಮೆಂಬರ್ ಆಗಿ ಮತ್ತೆ ಇಲ್ಲಿ ಡೈರೆಕ್ಟರ್ ಆಗೋಕ್ಕೂ ಅವಕಾಶ ಇದೆ. ಅದ್ರಲ್ಲಿ ನಮ್ಮಲ್ಲಿ ಏನು ಗೊಂದಲ ಸೃಷ್ಟಿ ಆಗೋದು ಬೇಡ. ಯಾಕೆಂತಂದ್ರೆ ನಮ್ಮಲ್ಲಿ ಎಲ್ಲಾ ರೀತಿಯ ಸಹಕಾರನೂ ಇರ್ತದೆ. ಎಫ್ ಸಿ ಎಲ್ ಆದ್ರೆ ನಾನ್ ಎಫ್ ಸಿ ಎಲ್ ಎಲ್ಲರೂ ಇಲ್ಲಿ ಸದಸ್ಯರಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ಎಲ್ಲ ಇದ್ದಾರೆ. ಬಟ್ ಏನಾಯ್ತು ಅಂತಂದ್ರೆ ನಾನ್ ಎಫ್ ಸಿ ಎಲ್ ಬಾಡಿಲಿ ಏನಾಗಿದೆ ಅಂದ್ರೆ ಒಂದು ಮೈಸೂರು ಮತ್ತು ಚಾಮರಾಜ ನಾಯಕ ನೌಕರ ಸಂಘ ಇದೆ. ಆ ಸಂಘದಲ್ಲಿ ಹೆಚ್ಚಿನ ಪರ್ಸೆಂಟೇಜು ನಾನ್ ಬಾಡಿಗಳು ನಾನ್ ಎಫ್ ಸಿ ಎಲ್ ಇದ್ದಾರೆ. ಈ ಒಂದು ಸಂಘದಲ್ಲಿ ಎಫ್ ಸಿ ಎಲ್ ಜಾಸ್ತಿ ಇದೆ. ಯಾಕಂದ್ರೆ ನಿವೃತ್ತ ನೌಕರರು ಮತ್ತೆ ಬೇರೆ ಬೇರೆ ಇದ್ದಾರೆ. ಈ ಉದ್ದೇಶದಿಂದ ಇಲ್ಲಿ ಏನೈತೆ ಎರಡು ಬಾಡಿ ಮೊದಲಿಂದ ಹಂಗೆ ಇದೆ. ಒಂದ್ ಕಡೆ ಎಫ್ ಸಿ ಎಲ್ ಬಾಡಿ ಒಂದಿದೆ, ಒಂದ್ ಕಡೆ ನಾನ್ ಎಫ್ ಸಿ ಎಲ್ ಬಾಡಿ ಇದೆ. ಆ ನಾನ್ ಎಫ್ ಸಿ ಎಲ್ ಬಾಡಿ ಅಂತಂದ್ರೆ ಅಲ್ಲಿ ನಿವೃತ್ತಿ ನೌಕರರು ಸೇರ್ಕೊಳ್ತಾರೆ, ರಾಜಕೀಯ ವ್ಯಕ್ತಿಗಳು ಸೇರ್ತಾರೆ, ಕಾಮನ್ ವ್ಯಕ್ತಿ ಸೇರ್ಕೊಳ್ತಾರೆ. ಇಲ್ಲಿ ಹೆಚ್ಚು ಹೆಚ್ಚು ಏನಂತ ಇಲ್ಲೂ ಮೂರು ಇದ್ದಾರೆ. ಬಟ್ ಹೆಚ್ಚು ಇಲ್ಲಿ ಆಡಳಿತ ಮಾಡೋರು ಅಂತಂದ್ರೆ ನೌಕರಿಗೆ ಯಾಕೆ ನೌಕರು ಯಾಕೆ ಇಲ್ಲಿ ಮಾಡಿದ್ದಾರೆ ಅಂತಂದ್ರೆ ಈ ನೌಕರರು ಒಂದು ಚೆನ್ನಾಗಿದೆ ಅಂತಂದ್ರೆ ಕ್ಷೇಮ ಸಪೋರ್ಟ್ ಆಗ್ತದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೂರು ಸಂಘ ಇತ್ತು. ಒಂದು ನಾಯಕ ನೌಕರ ಸಂಘ, ಒಂದು ಮೈಸೂರು ನಾಯಕರ ಸಂಘ, ಒಂದು ವಿದ್ಯಾಭ್ಯಾಸ ಸಂಘ. ಈ ಮೂರು ಸಂಘ ಒಂದು ವ್ಯವಸ್ಥೆ ನಡೀತಿತ್ತು. ನೌಕರ ಸಂಘ ಸ್ವಲ್ಪ ಏನೋ ಬಂತು ಒಂದಾಗಿ ಸ್ವಲ್ಪ ಸ್ಥಗಿತ ಆಯ್ತು. ಇವಾಗ ಜಗದೀಶ್ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಆ ಮುಖಾಂತರ ನೌಕರನ್ನೆಲ್ಲ ಒಗ್ಗೂಡಿಸೋದು ಅವ್ರ ಜವಾಬ್ದಾರಿ. ಯಾಕೆಂತಂದ್ರೆ ನೌಕರರೆಲ್ಲ ಒಗ್ಗೂಡೋದಾಗ ಮೂರು ಸಂಘ ಒಂದು ಸುವ್ಯವಸ್ಥೆ ಆದಾಗ ಈ ನಮ್ಮ ನಾಯಕ ಸಂಘ ಇಡೀ ಸುಭದ್ರವಾಗಿ ನಡೀತದೆ. ಮೈಸೂರು ಜಿಲ್ಲೆನ ಒಂದು ಹೆಸರು ಬರ್ಬೋದು. ಮೊದಲೆಲ್ಲ ಇವರು ಇವರಿದ್ರು ಯಾರೋ ಮಾದೇವಪ್ಪನಗಿಂತ ಮೊದಲು ಯಾರಿದ್ರಲ್ಲ ಅಧ್ಯಕ್ಷರಾಗಿದ್ರು. ಅದ ನಂತರ ಸುಮಾರು ಅಲ್ಲೆಲ್ಲ ಅಧ್ಯಕ್ಷರಾಗಿ ಬಂದ್ರು. ಈಗ ಇಲ್ಲೂ ಅಷ್ಟೇ, ಈ ಒಂದಲ್ಲಿ ಇಲ್ಲೂ ನೌಕರೆಲ್ಲ ಅಧ್ಯಕ್ಷರಾಗಿ ಬಂದು ಬಂದು ಇವಾಗ ಲಾಸ್ಟಲ್ಲಿ ಮಾದನಾಯಕರು ಅಧ್ಯಕ್ಷರಾಗಿದ್ದಾರೆ. ಈ ಉದ್ದೇಶದಿಂದ ದಯಮಾಡಿ ತಾವೆಲ್ಲ ಸಹಕಾರ ಕೊಡಿ. ಯಾಕಂದ್ರೆ ಈ ಒಂದು ಸಂಘ ಏನಾದ್ರು ಏನು ವ್ಯತ್ಯಾಸ ಮಾಡಲ್ಲ, ಎಲ್ಲ ಪ್ರಬುದ್ಧ ಮಾನವರ ರೀತಿ.
ಅದಕ್ಕೆ ಮಾಡ್ತೀವಿ ಅಂದ್ರೆ ಯಾರು ಒಪ್ಕೊಳ್ತಾರೆ? ಕಾನೂನುಬದ್ಧವಾಗಿ ಹೇಳುದು ಇದು ನಮ್ ನಮ್ದು ಬೇರೆ ವಿಷಯ, ಅವ್ರು ಕೇಳ್ತಾ ಇರೋದು ಅಷ್ಟೇ. ಯಾತಕ್ಕೆ ನೀವು ಇದನ್ನ ಇದು ಇಷ್ಟು ದಿನ ಎಷ್ಟು ದಿನ ಆಯ್ತು ಅವ್ರು ಮಾಡಿ, ಅದಕ್ಕೊಂದು ಟೈಮ್ ಲಿಮಿಟ್. ಇವಾಗ ಪ್ರಭಾರದ ಇದ್ರೆ ಪರ್ಮನೆಂಟ್ ಮಾಡ್ಬೇಕಾದ್ರೆ ಇಷ್ಟು ದಿನದಲ್ಲಿ ಮಾಡಬೇಕು ಅಂತ ನಿಮ್ಮ ಬೈಲ ಎಲ್ಲ ಏನೋ ಇರಬೇಕು. ನಾನು ನೋಡಿಲ್ಲ ನಿಮ್ಮ ಬೈಲ ಅಲ್ಲ.
ನಾನು ಹೇಳ್ತೀನಿ, ಆಮೇಲೆ ಹೇಳ್ತೀನಿ, ವೆಂಕಟಪ್ಪನವ್ರು ಹೇಳ್ತೀನಿ.
ಅದಕ್ಕೋಸ್ಕರ ಆ ಆ ಟೈಮ್ನಲ್ಲಿ ನೀವು ಎಲ್ಲರಿಗೂ ಸಭೆ ಕರೆದು ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ನೆಲ್ಲ ಸಭೆ ಕರೆದು ನೀವು ತೀರ್ಮಾನ ಮಾಡಿದ್ದೀರಾ, ಅಂಗೀಕಾರ ಮಾಡಿದ್ದೀರಾ, ಅದರಲ್ಲಿ ಏನಾದರೂ ರೆಸಲ್ಯೂಷನ್ ಪಾಸ್ ಮಾಡಿದ್ದೀರಾ, ಇವ್ರನ್ನ ಕಂಟಿನ್ಯೂ ಮಾಡ್ತೀವಿ, ಇಲ್ಲಿ ಇವ್ರನ್ನ ಪೋಸ್ಟ್ ಅವ್ರು ತಗೊಳ್ಳುವಾಗಲೇ ನೀವು ಕಾರ್ಡ್ ಮಾಡಬೇಕಾಯ್ತು. ಅದೇನು ಮಾಡಿದ್ರೆ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ನಾ ಮಾತಾಡೋಕ್ಕೆಲ್ಲ. ಕಾನೂನು ಹೇಳ್ತಾ ಇರೋದು, ನೀವು ಮಾಡ್ಬೇಕಾದ್ರೆ ಮೊದಲು ರೆಸಲ್ಯೂಷನ್ ಮಾಡಬೇಕು. ಎಲ್ಲ ಬಿ ಒ ಡಿ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಅವ್ರ ಸಿಗ್ನೇಚರ್ ತಗೊಂಡು ಒಂದು ನಡವಳಿ ಸೂಚಿಸಬೇಕು. ನಡವಳಿನಲ್ಲಿ ಮಾಡಿ ಎಸ್ ಎಲ್ಲ ಮಾಡಿ ಅಂತ ಹೇಳಿದ್ರೆ ನೀವು ಮಾಡಬೇಕು. ಇಲ್ಲ ಸಡನ್ ಆಗಿ ಮಾಡ್ಬೇಕಾದ್ರೆ ಮಾಡಬೇಡಿ. ತಕ್ಷಣ ಆಮೇಲೆ ಒಂದು ಬಿ ಒ ಡಿ ಮಾಡಿ, ಬಿ ಒ ಡಿನಲ್ಲಿ ಈ ಥರ ಮಾಡಿದ್ದೀವಿ ನಾವು, ಹಂಗಾಮಿಯಾಗಿ ಮಾಡಿದ್ದೀವಿ, ಇವ್ರನ್ನ ಪರ್ಮನೆಂಟ್ ಮಾಡಲಿಕ್ಕೆ ಇಲ್ಲ ಇದಕ್ಕೇನೋ ನಿಮ್ಮ ಸೂಕ್ತ ಕ್ರಮ ಕೊಡಿ, ಸಲಹೆ ಕೊಡಿ ಅಂತೇಳಿ ಸಲಹೆ ತಗೊಂಡು ಅದ್ರ ಪ್ರಕಾರ ಮಾಡಬೇಕು ಅಂತ ಅವ್ರದ್ದು ಉದ್ದೇಶ ಅಷ್ಟೇ. ಅವ್ರದ್ದೇನು ಅವ್ರು ತೆಗೆದುಬಿಟ್ರೆ ನನ್ ಮಾಡ್ಬಿಡಿ ಇಲ್ಲ ಇವ್ರು ಮಾಡ್ಬಿಡಿ ಅಂತ ಹೇಳೋಕ್ಕಾಗಲ್ಲ. ಕಾನೂನು ಇದ್ರೆ ಹೇಳ್ತಾ ಇದ್ದಾರೆ, ಅದನ್ನ ಮಿಸ್ಟೇಕ್ ಮಾಡಬೇಡಿ.
ಪ್ರಕಾರ ನೀವು ಯಾರ್ಯಾರು ಆಯ್ಕೆ ಮಾಡ್ಕೋಬೇಕು, ಯಾವ್ದು ಪದಾಧಿಕಾರಿಗಳು ಇದೆ ಅದನ್ನು ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದ್ರು. ಕಾನೂನು ರೀತಿ ಬೈಲ ಪ್ರಕಾರ ನಮ್ಮ ನಾಯಕ ವಿದ್ಯಾಭ್ಯಾಸ ಸಂಘದ ಬೈಲ ಪ್ರಕಾರ ಒಬ್ಬ ಅಧ್ಯಕ್ಷ, ಒಬ್ಬ ಪ್ರಧಾನ ಕಾರ್ಯದರ್ಶಿ, ಒಬ್ಬನೇ ಮಾತ್ರ ಉಪಾಧ್ಯಕ್ಷ, ಸಹ ಕಾರ್ಯದರ್ಶಿ ಒಬ್ಬ, ಖಜಾಂಚಿ ಒಬ್ಬ,
ಗೌರವಾಧ್ಯಕ್ಷರು ಗೌರವಾಧ್ಯಕ್ಷರು.
ಗೌರವಾಧ್ಯಕ್ಷ ಗೌರವಾಧ್ಯಕ್ಷ ಒಬ್ಬರು. ಇಷ್ಟೇ ಸೀಮಿತವಾಗಿರ್ತಕ್ಕಂಥ ಆಸ್ ಪರ್ ನಾವು ಮಾಡ್ಕೊಂಡಿರ್ತಕ್ಕಂಥ ಬೈಲ ಪ್ರಕಾರ.
ನಾನು ಹೇಳಿದೆ ಮತ್ತೆ ಬಂದು ನೀವು ಹೇಳಿದೆ ಉಪಾಧ್ಯಕ್ಷ.
ಅಕಸ್ಮಾತ್ ಬೈಲ ಪ್ರಕಾರ ಮಾಡ್ಕೋಬೇಕು ಅಂತಂದ್ರೆ ಜನರಲ್ ಬಾಡಿ ಮೀಟಿಂಗ್ಲಿ ನಾವು ಅಪ್ರೂವಲ್ ತಗೊಂಡು ಬೈಲ ಬೈಲ ತಿದ್ದುಪಡಿ ಅಂತ ಮಾಡಿ ಏ ಮಾತಾಡ್ತಾರೆ ಮಾತಾಡ್ಬೇಕು.
ನಾನು ಹೇಳಿದೆ ಸರ್, ಮತ್ತೆ ಬಂದು ಸೊ ಇಲ್ಲ.
ಬೈಲ ಪ್ರಕಾರ ನಾವು ಜನರಲ್ ಬಾಡಿ ಮೀಟಿಂಗ್ ಮಾತ್ರ ಅವಕಾಶ ಇರೋದು. ಪದೇ ಪದೇ ಇವನ್ನ ತೆಗ್ದಾಕಿ ತಿದ್ದೇನು ಅವಕಾಶ ಇಲ್ಲ. ಬೈಲಾ ಪ್ರಕಾರ ಜನರಲ್ ಬಾಡಿ ಮೀಟಿಂಗ್ಲಿ ತಿದ್ದುಪಡಿ ಅಂತ ಒಂದು ಸಬ್ಜೆಕ್ಟ್ ಇಟ್ಟು ಅದರಲ್ಲಿ ನಾವು ಏನೇನು ತಿದ್ದುಪಡಿ ಮಾ ತಿದ್ದುಪಡಿ ಮಾಡಬೇಕು ಅದನ್ನು ಅದು ಮಾಡಿ ರೆಸೊಲ್ಯೂಷನ್ ಮಾಡಿ ಅಂಗೀಕಾರ ಮಾಡಿ ಅದಕ್ಕೆ ಮಾತ್ರ ಅದಕ್ಕೆ ಮಾನ್ಯತೆ ಉಂಟು. ಅದು ಬದಲು ನಾವು ಏಕದಮ್ ಇವರು ತದಾಪುಡಿ, ಇವರು ಸೇರಿಸ್ಕೊಳ್ಳಿ, ಇವರು ಬಿಟ್ಬಿಡಿ ಅನ್ನೋದು ಯಾವುದ್ರಲ್ಲೂ ಕಾನೂನು ರೀತಿ ಇಲ್ಲ. ಇದು ಬೈಲಾ ಪ್ರಕಾರ ಇರ್ತಕ್ಕಂಥ ಮಾಹಿತಿ. ಇಷ್ಟೇ ಪೋಸ್ಟ್ ಇರೋದು. ಅಕಸ್ಮಾತ್ ನಮಗೆ ಹೆಚ್ಚಿಗೆ ಪೋಸ್ಟ್ ಬೇಕು ಅನ್ನೋದಿದ್ರೆ ಅಥವಾ ತದಾಕ್ಬೇಕು ಅನ್ನೋದಿದ್ರೆ ಜನಬಾಡಿ ಮೀಟಿಂಗ್ಲಿ ಆಗಬೇಕು, ಆ ತಿದ್ದುಪಡಿ ಇದಾಗಬೇಕು, ಇದು ನಿಯಮ. ಮತ್ತು ನಮ್ಮ ಇವ್ರು ಹೇಳಿದ್ರು, ನಮ್ಮ ಗೌರವಾಧ್ಯಕ್ಷರು, ಅವ್ರು ತ ನಾವು ಮಾಡ್ತಕ್ಕಂಥ ಯಾವುದೇ ದುರುದ್ದೇಶ ಅಥವಾ ಪ್ರಧಾನ ನಮ್ಮ ಗಣೇಶ ಮೂರ್ತಿಯನ್ನು ಮಾಡಬೇಕು ಇದು ಮಾಡಬೇಕು ಅನ್ನೋದು ಏನಿಲ್ಲ, ದುರುದ್ದೇಶ ಇಲ್ಲ ಅಥವಾ ಅವರು ಇದು ಅಲ್ಲ. ನಾವು ಹೆಂಗಿದ್ದಾರೆ ಮತ್ತು ಮೇಲಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಉಸ್ತುವಾರಿ ಮಿನಿಸ್ಟರ್ ಒಂದು ಫ್ರೀ ಆಗಿದೆ, ನಮ್ಮ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ ಅಂತ ಆ ದೃಷ್ಟಿಯಿಂದ ಮಾಡಬೇಕು ಅಂತಿದ್ದಾರೆ. ಮತ್ತು ಆ್ಯಕ್ಟಿವ್ ಆಗಿದ್ದಾರೆ. ಈಗ ನಮಗೆಲ್ಲ ಏಜ್ ಆಗಿದೆ, ನಾವು ಹೇಳಿದ್ರೆ ನೀವು ಮಾಡಿಪ್ಪ ಸುಂದರಪ್ಪ ಮಾಡಿಪ್ಪ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಅಕಸ್ಮಾತ್ ನಿಮ್ಮಲ್ಲಿ ಅಭಿಪ್ರಾಯ ಇಲ್ಲ ಅಂತ ನಾವು ಜನರಲ್ ಬಾಡಿ ಮೀ ನಾವು ಅವ್ರು ರಾಜೀನಾಮೆ ಕೊಟ್ಟ ತಕ್ಷಣ ನಮಗೆ ಬ್ಯಾಂಕ್ಲಿ ಅದನ್ನು ತೆಗೆದಾಕಬೇಕು. ಆ್ಯಕ್ಚುಲಿ ಅದನ್ನು ಕಾನೂನು ರೀತಿ ಅವರೇ ಹೆಸರು ಹೋಗ್ಬೇಕು. ಅದೇ ಇದ್ರೆ ಅದು ಅದು ಇನ್ನೂ ಕಾನೂನು ಬಾ ಬಾಹಿರ ಆಗ್ತದೆ. ಅದು ತೆಗೆದಾಕಬೇಕಾದ್ರೆ ಅವ್ರನ್ನ ಮಾಡಿದ್ದೆ ಹೊರತು ನಮಗೆ ಯಾವ್ದು ಆಪ್ರೇಟ್ ಮಾಡೋದು ಪಾಪ ಒಪ್ಪುವಿಲ್ಲ. ಆಪ್ರೇಟರ್ನ ಅವ್ರಿಗೆ ಸಿಗ್ನೇಚರ್ನ ಡ್ರಾ ಮಾಡೋಕ್ಕೆ ಒಂದು ರೂಪಾಯಿನೂ ಡ್ರಾ ಮಾಡಿಸಿಲ್ಲ ಅವ್ರ ಕೈಲಿ.
ಮಾಡುವಿಲ್ಲ, ಮಾಡುವಿಲ್ಲ, ಅವ್ರು ಕೇಳುವಿಲ್ಲ ಪಾಪ. ನಾವು ಹೇಳಿಲ್ಲ, ನಾವೇ ಸೆಕ್ರೆಟರಿ ಅಧ್ಯಕ್ಷ.
ಅಂತಂದ್ರೆ ಅದಲ್ಲ, ಅದಕ್ಕೊಂದು ಬಿ ಒ ಡಿ ಮೀಟಿಂಗ್ ಕರೀರಿ.
ಹ್ಮ್.
ನಾವು ಮೀಟಿಂಗ್ ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಸುಮ್ಮನೆ ಇದು ಮಾಡ್ತಾ ಇದೀವಿ, ಪಿ ಎಚ್ ಡಿ ಮಾಡ್ತೀವಿ ಅಂತ ಡಾಕ್ಯುಮೆಂಟ್ಸ್ ಕೊಡಬೇಕು.
ಆಸ್ಪಿರೆಂಟ್ಸ್
ಅವ್ರು ಪಿ ಎಚ್ ಡಿ ಮಾಡ್ತಾ ಇದ್ರೆ ಕೊಡಿ ಸರ್.
ಅವ್ರ ಅವ್ರ ಅಡ್ಮಿಷನ್ ಆಗಿರೋದು ರಿಸಿಪ್ಟು ಎಲ್ಲ ಎನ್ಕ್ಲೋಸ್ ಮಾಡಿ ಕೊಡ್ಬೇಕಾಗ್ತದೆ.
ನಾವು ಹಿಂಗೆ ಎಂಟು ವರ್ಷದಿಂದ ಇದಾರೆ, ಅದು ಎಂಟು ವರ್ಷದಿಂದ ಏನು ಓದ್ತಾರೆ?
ಏನಿಲ್ಲ.
ಆ ಬೆಂಗಳೂರಿನಲ್ಲೂ ನಾನು ನಾನು ಸಿ I D ಇದ್ದಾಗ ಇದ್ದಾಗ ಎನ್ಕ್ವೈರಿ ಮಾಡಿದ್ದೀನಿ. ಒಕ್ಕಲಿಗ ಸಂಘ ಇದೆಯಲ್ಲ, ಅಲ್ಲಿ ಹಂಗೇನೆ ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದಾರೆ. ಅವ್ರ ದಾದಾಗಿ ಹುಡುಗರಿಗೆ ಸ್ಟೂಡೆಂಟ್ಸ್ ಈ ಜಾಗ ಈ ರೂಮ್ ನನಗೆ ಕೊಡು, ಆ ರೂಮ್ ಕೊಡು ಅಂತ ಗಲಾಟೆ ಮಾಡ್ಕೊಂಡ್ರೆ ನಮ್ಮ ಹತ್ರ ಬಂದು ನಾವು ಎನ್ಕ್ವೈರಿ ಮಾಡಿ ಆಮೇಲೆ ಅವ್ರಿಗೆಲ್ಲ ತೆಗೆದ, ಕೆಲವರಿಗೆಲ್ಲ ತೆಗೆದು ಅದು ಇನ್ಫ್ಲೂಯೆನ್ಸ್ ಅಂತ ಏನೋ ಮುಂದದ್ದು ಆ ರೀತಿ ಆಗಿದೆ. ಈಗ ಮೊದಲನೇದಾಗಿ ಎಷ್ಟು ಜನ ರಿಯಲ್ ಆಗಿ ವಿದ್ಯಾರ್ಥಿಗಳಿದೆ ಅವ್ರು ಕೊಡಿ.
ಹೌದು.
ಇಲ್ಲದೆ ಇದ್ದವರಿಗೆ ಒಂದು ನೋಟಿಸ್ ಬೋರ್ಡ್ ಆಗಿ ಖಾಲಿ ಇದೆ ಬನ್ನಿ ಅಂತ ಹೇಳಿ ಎಲ್ಲ ಕಾಲೇಜ್ಗೂ ಒಂದು ನೋಟಿಸ್ ಕಳಿಸಿ ಅವ್ರಿಗೆ ರಿಯಲ್ ಆಗಿ ಓದೋಂಥ ವಿದ್ಯಾರ್ಥಿಗಳು ಕೊಡಿ. ಇವರು ಇಪ್ಪತ್ತು ವರ್ಷದಿಂದ ನಾನೇ ಇದ್ದೀನಿ, ಹತ್ತು ವರ್ಷದಿಂದ ನಾನೇ ಇದ್ದೀನಿ, ಏನ್ ಮಾಡ್ತಾರೆ ಹತ್ತು ವರ್ಷದಿಂದ? ಅದನ್ನ ಕೇಳೋರೇ ಇಲ್ಲಲ್ಲ ಇಲ್ಲಿ ನಮ್ಗೆ. ನನಗೂ ಗೊತ್ತಿಲ್ಲ, ಈಗ ಮೊನ್ನೆ ಹೋದಾಗಲೇ ಗೊತ್ತಾದ್ದು ಏನಂತ.
ಯಾರಿಗೂ ಗೊತ್ತಿಲ್ಲ,
ಅದಕ್ಕೆ ಅದ್ರ ಬಗ್ಗೆ ನೀವು ಫಸ್ಟ್ ಅದು ಅದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿ.
ಇಲ್ಲ, ಅದ್ರ ಬಗ್ಗೆ.
ಒಂದು ಒಂದಿನ ಎಲ್ಲ ಬಿ ಎಲ್ಲಾರು ಕರೆದು ಅವ್ರದ್ದೆಲ್ಲ ಸರ್ಟಿಫಿಕೇಟ್ ತಗೊಳ್ಳಿ. ಏನ್ ಓದ್ತಾ ಇದ್ದಾರೆ, ಸ್ಕೂಲಿಂದ ಏನಿದೆ, ಯಾವ ಕಾಲೇಜ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ, ಅದ್ರ ಫಸ್ಟ್ ಸರ್ಟಿಫಿಕೇಟ್ ತಗೊಳ್ಳಿ. ತಗೊಂಡ್ರೆ ಮಿಕ್ಕದನ್ನ ತೆಗೆದು ಕಳಿಸಿಲ್ಲ, ಆನೆಸ್ಟ್ ಆಗಿದ್ರೆ ಹೋಗ್ಲಿ.
ನಾನು ಅಂಗೀಕರಿಸಬೇಕು ಅಂತ ದಯಮಾಡಿ ಕೇಳ್ತೀನಿ.
ಇದು
ಆಯ್ತು.
ನಮ್ಮ ಕಾರ್ಯದರ್ಶಿ ಅವ್ರಿಗೆ ಒತ್ತಡ ಜಾಸ್ತಿ ನಮ್ಮ ಖಜಾಂಚಿ ಅವ್ರಿಗೆ. ಪಾಪ ಅವ್ರಿಗೂ ಅವ್ರ
ಮನವಿ ಮಾಡ್ತಾ ಇದ್ದೀನಿ, ಅದನ್ನೇ ಹೇಳಿದ್ದು, ಮನವಿ ಮಾಡ್ತಾ ಇರೋದು ನಾನು. ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಕಾರ್ಯವೈಖರಿ ಬಗ್ಗೆ ಹೇಳ್ಬಿಡ್ತೀನಿ, ನನ್ನ ಕಾರ್ಯವೈಖರಿ ಬಗ್ಗೆ ಹೇಳ್ತೀನಿ. ಆ, ನನ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಅದು ಖಾಲಿ ಇತ್ತು. ಪುಟ್ಟಣ್ಣ ಅವರು ರಿಸೈನ್ ಮಾಡಿದ ನಂತರ ಸಹ ಕಾರ್ಯದರ್ಶಿಯಾಗಿ ನಾನಿದ್ದೆ. ಅದು ಒಂದು ಹಾಸ್ಟೆಲ್ ವಿದ್ಯಾಭಿವೃದ್ಧಿ ಸಂಘದ ನಮ್ಮ ಸಮುದಾಯ ಭವನ ಬಾಡಿಗೆ ಬಂದಂಥ ವಿಷಯದಲ್ಲಿ ಬ್ಯಾಂಕಿಗೆ ನಾವು ಕೊಡಬೇಕಾದ್ರೆ ಪ್ರಧಾನ ಕಾರ್ಯದರ್ಶಿಗಳದ್ದೇ ಸೈನ್ ಆಗಬೇಕು ಅಂತ ಹೇಳಿ ಆ ಒಂದು ಕಾರಣಕ್ಕೆ ಬಾಡಿಗೆಲ್ಲೇ ಇತ್ತು. ಹತ್ತು ಲಕ್ಷ ಅಡ್ವಾನ್ಸ್ ತಗೊಳ್ಳೋಣ ಅಂದರೆ ಮೊದಲೊಬ್ರು ಒಂದೆರಡು ಲಕ್ಷ ಕೊಟ್ಟಿದ್ರು. ಅದು ಅವರಾಗಿದ್ದು ಅವರೇ ಖಾಲಿ ಮಾಡ್ಕೊಂಡು ಅವರೇ ಈಸ್ಕೊಂಡು ಯಾರು ಸೈನ್ ಮಾಡಿದ್ರು ಅನ್ನೋದು ಗೊತ್ತಾಗಿಲ್ಲ. ಡೆಪಾಸಿಟು ಆಗಿತ್ತು, ಅದು ಮತ್ತೆ ಅವ್ರಿಗೆ ವಾಪಸ್ಸು ಆಗಿತ್ತು. ಯಾರು ಸೈನ್ ಮಾಡಿದ್ರು ಅನ್ನೋದು ಗೊತ್ತಾಗಲಿಲ್ಲ, ಬಾಡಿಗೆ ಹೇಳಿಲ್ಲ. ಅದು ಯಾಕಂದ್ರೆ ನಾನು ಸಹಕಾರದರ್ಶಿ ಆಗಿದೆ, ಅದನ್ನು ಯಾರು ಕೇಳಿಲ್ಲ, ಗೊತ್ತೂ ಇಲ್ಲ. ಆದರೆ ಈ ಹತ್ತು ಲಕ್ಷ ಪಡ್ಕೋಬೇಕಂದ್ರೆ ಏನಾದರೂ ಸಮುದಾಯಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ಈಸ್ಕೊಂಡು ಅದು ಬಾಡಿಯಲ್ಲೇ ತೀರ್ಮಾನ ಆಗಿ ಈಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಅದು ಆಗ್ಬೇಕಂದ್ರೆ ಬ್ಯಾಂಕಿಗೆ ಕೊಡಲೇಬೇಕು ಅಂತ ಬಂತು. ಪ್ರಧಾನ ಕಾರ್ಯದರ್ಶಿ ಹುದ್ದೆ ಬೇಕು, ಅದ್ರ ಸೈನ್ ಬೇಕು ನಮಗೆ ಅಂತ ಹೇಳಿದಾಗ ಅಧ್ಯಕ್ಷರು ಅದು ರೆಜುಲೇಷನ್ ಆಗಿದೆ. ಇಪ್ಪತ್ನಾಲ್ಕು ಡಿಸೆಂಬರ್ ರೆಜುಲೇಷನ್ ಆಗಿದೆ. ನನ್ನ ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರೂ ಸೈನ್ ಹಾಕಿದ್ದಾರೆ, ಎಲ್ಲರೂ ಇದೆ, ಅದು ರೆಜುಲೇಷನ್ ಆಗಿದೆ. ಅವ್ರು ಹೇಳಿದ್ದಕ್ಕೆ ಗೊತ್ತಾಗಿಲ್ಲ, ಗೊತ್ತಿಲ್ಲ ಅಂತ ಅದಕ್ಕೆ ಹೇಳಿದ್ರು. ಜೊತೆಗೆ ಹೋದ ವರ್ಷ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಮಾತ್ರ ಬಂದಿದೆ. ಈಗ ಸಹ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ್ದು ಮೂರು ಲಕ್ಷದ ತೊಂಬತ್ತು ಸಾವಿರ ಇದು ನಮ್ಮ ವಿದ್ಯಾಭಿವೃದ್ಧಿ ಸಂಘಕ್ಕೆ ಬಂದಿದೆ.
ಸಹ ಕಾರ್ಯದರ್ಶಿಯಾಗಿ, ಪ್ರಭಾರ ಕಾರ್ಯದರ್ಶಿಯಾಗಿ ಮೂರು ಲಕ್ಷದ ತೊಂಬತ್ತು ಸಾವಿರ ಬಂದಿದೆ ಈ ವರ್ಷದ್ದು.
ಈ ವರ್ಷ ಡಿಫರೆನ್ಸ್ ಆಗಿದೆ.
ಎರಡು ಲಕ್ಷ ಹೆಚ್ಚು ಕಡಿಮೆ ಆಗಿದೆ. ಹೋದ ವರ್ಷ ಯಾಕೆ ಕಡಿಮೆ ಆಯ್ತು ಅನ್ನೋದು ಗೊತ್ತಿಲ್ಲ. ಇಲ್ಲ ಸರ್, ಯಾಕೆ ಆಗ್ಬಿಡ್ತದೆ ಅಂದ್ರೆ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್. ಪ್ರಾಮಾಣಿಕವಾಗಿ ಕೆಲಸ ಮಾಡಿದವ್ರನ್ನ ಇಲ್ಲಿ ಈ ತರ ಇದು ಮಾಡೋದಂದ್ರೆ ನೋವಾಗ್ತದೆ. ಮೂರು ಲಕ್ಷ ತೊಂಬತ್ತು ಸಾವಿರ ಬಂದಿದೆ ಈ ವರ್ಷದ್ದು.
ಇಂಪ್ರೂವ್ ಆಗಿದೆ.
ನಾನು ಕಾರ್ಯದರ್ಶಿ ಆದಮೇಲೆ ಮೂರು ಲಕ್ಷ ತೊಂಬತ್ತು ಸಾವಿರ. ಹೋದ್ ಸರಿ ವಿದ್ಯಾರ್ಥಿ ವಿದ್ಯಾ ಅಂದ್ರೆ ಖಾಲಿ ಇತ್ತು ಹಾಸ್ಟೆಲ್, ಎಲ್ಲೂ ಖಾಲಿ ಇರಲಿಲ್ಲ, ಎಲ್ಲ ಸ್ಟೂಡೆಂಟ್ಸ್ ಇದ್ರು. ದಯಮಾಡಿ ಕೆಲಸ ಮಾಡೋರಿಗೆ ಯಾರಿಗಾದ್ರೂ ಅವಕಾಶ ಮಾಡಿಕೊಟ್ಟು ಪ್ರಧಾನ ಕಾರ್ಯದರ್ಶಿನ ಯಾರಿಗಾದ್ರೂ ನೇಮಿಸ್ಕೊಳ್ಳಿ ಅಂತ ತಮ್ಮನ್ನು ಮನವಿ ಮಾಡ್ತೀನಿ.
ಆಗ ಕೇಳಿದವನು ನಾನು ಆಯ್ತಿಲ್ಲ
ಹಾ ಸರ್, ಇಲ್ಲ ಇಲ್ಲ ಸರ್, ನಾನು ಹೇಳ್ತಿದ್ದೀನಿ. ಹ್ಞೂ ಸರ್.
ಇದು ಯಾವುದು
ಇಲ್ಲ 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 ಇಲ್ಲ, ನೆಕ್ಸ್ಟ್ ನಮ್ಗೆ ಈ ತರ ಕ್ವಶನ್ ಮಾಡೋದನ್ನೇ ಅಬ್ಜೆಕ್ಷನ್ ಮಾಡ್ತಾ ಹೋದಾಗ ತಪ್ಪಾಗ್ಬಿಡ್ತದೆ.
ಅಲ್ಲಿವರೆಗೆ ಇವರೇ ಇರಲಿ, ಅಲ್ಲಿ
ನಮ್ ಕೆಲಸ ಕಾರ್ಯಗಳನ್ನ ಬಿಟ್ಟು ಕೈಯಿಂದ ಹಾಕೊಂಡು ಕೆಲಸ ಮಾಡೋರಿಗೆ ಆದ್ಯತೆ ಇಲ್ಲ ಅಂದಾಗ ನೋವಾಗ್ತದೆ ಎಲ್ಲೋ ಒಂದ್ ಕಡೆ.
ಇಲ್ಲ ಇಲ್ಲ ನೆಕ್ಸ್ಟ್ ಮಾಡಿ.
ಒಂದ್ ಲಕ್ಷದ ಇಪ್ಪತ್ತೊಂದು ಸಾವಿರ ಬಂದ್ರೆ ಸಾಕು, ಮೂರು ಲಕ್ಷ ಯಾಕೆ ಬೇಕು ಅಂತ ಅನ್ನೋದಾದ್ರೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಹಂಗಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಅಧ್ಯಕ್ಷರಿದ್ರಿ, ಗೌರವ ಉಪಾಧ್ಯಕ್ಷರುಗಳಿದ್ರಿ, ಯಾರನ್ನಾದ್ರೂ ಒಬ್ರು ಸೂಕ್ತವಾದಂಥವ್ರನ್ನ, ಪ್ರಾಮಾಣಿಕರನ್ನ, ನಿಷ್ಠಾವಂತರನ್ನ ಆಯ್ಕೆ ಮಾಡ್ಕೊಡ್ಬೇಕು ಅಂತ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಈ ಸಭೆ ಕೇಳ್ಕೊತೀನಿ.
ಏನು
ಅಂದಮೇಲೆ ಸಹ ಕಾರ್ಯದರ್ಶಿ ಇರ್ತಾರೆ, ಕಾರ್ಯದರ್ಶಿ ರಾಜೀನಾಮೆ ಕೊಟ್ಬಿಟ್ರೆ ಸಹ ಕಾರ್ಯದರ್ಶಿ ಪ್ರಭಾರ ಬರುತ್ತೆ ಆಟೋಮೆಟಿಕ್. ಅದಕ್ಕೆ ಉಪಾಧ್ಯಕ್ಷರು, ಅಧ್ಯಕ್ಷರು, ಗೌರವಾಧ್ಯಕ್ಷರು ಕೌಂಟರ್ ಕೊಡೋಂಥದ್ದು ಇಲ್ವೇ ಇಲ್ಲ. ಜನರಲ್ ಬಾಡಿ ಸಬ್ಜೆಕ್ಟ್ ಅಲ್ವೇ ಇಲ್ಲ ಅದು. ಇದನ್ನು ಮೊದಲೇ ನೀವು ಹಿಂದಿನ ಸಭೆಗಳಲ್ಲಿ, ಮಾಸಿಕ ಸಭೆಗಳಲ್ಲಿ ನಿಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಇದನ್ನ ತೀರ್ಮಾನ ಮಾಡಬೇಕಾಗಿದೆ. ನೀವು ಪದಾಧಿಕಾರಿಗಳೇ ಮೊದಲು ಶೂಟ್ ಆಗಿಲ್ಲ. ಅವ್ರು ಸ್ಟೂಡೆಂಟ್ ಕೇಳ್ತಾನೆ ಅಂದ್ರೆ ಅದಕ್ಕೆ ನೀವು ಕೌಂಟರ್ ಕೊಡ್ತಿದ್ದೀರಿ. ನಾವು ಕಾರ್ಯಕಾರಿ ಸಮಿತಿಯವರು ಸ್ಟ್ರಿಕ್ಟ್ ಆಗಿದ್ರೆ ಸ್ಟೂಡೆಂಟ್ ಏನು ಹೇಳ್ತಾನೆ, ನಮ್ಮ ನಿರ್ಣಯಕ್ಕೂ ಭದ್ರ ಆಗೋದು. ನೀವು ಎದ್ ನಿಂತ್ಕೊಂಡು ಎದ್ ನಿಂತ್ಕೊ ಅವ್ರು ಮಾತಾಡೋದು ಕೌಂಟರ್ ಕೊಡ್ತಿದ್ದಾರೆ. ನೀವು ನೀವ್ಯಾಕೆ ಸರ್ ಅವರು ಕೌಂಟರ್ ಕೊಟ್ಟರೆ? ಡಿಸಿಷನ್ ನಮ್ದು. ಎಷ್ಟು ಜನ ಇದ್ದರು, ಎಷ್ಟು ಜನ ಹೋದರು, ಎಷ್ಟು ಜನ ತೆಗಿಬೇಕು ನಮ್ದು ತೀರ್ಮಾನ.
ಹೌದು.
ಅವ ಎಂಟು ವರ್ಷ ಇರ್ತೀನಿ, ಹತ್ತು ವರ್ಷ ಇರ್ತಾನೆ, ನೀವೇ ಕೌಂಟರ್ ಕೊಡ್ತೀರಿ? ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು, ನೀವು ನೀವು ಬಾಡಿಲಿ ಇಟ್ಟಿಲ್ವಲ್ಲ ಸಬ್ಜೆಕ್ಟ್ಗಳನ್ನ. ಎಷ್ಟು ಜನ ಉಸ್ತಿ ಮೂರು ಲಕ್ಷ ಹೇಳ್ತಾರೆ ಅವರು, ಹಿಂದೆ ಒಂದ್ ಲಕ್ಷ ಬಂತು ಅಂತಾರೆ. ಹೆಂಗೆ ಎಲ್ಲಿ ಡಿಸ್ಕಸ್ ಮಾಡಿದರೆ ಕಾರ್ಯಕಾರಿ ಸಮಿತಿ ನೀವು?
ಹ್ಮ್.
ಎಲ್ಲಾಯ್ತು ದುಡ್ಡು? ಮೊದಲು ನೀವೇ ಕಾರ್ಯಕಾರಿ ಸಮಿತಿಯಲ್ಲಿ ನೀವು ಬಿಗಿ ಇಲ್ಲ. ಉಪಾಧ್ಯಕ್ಷರು ಅಧ್ಯಕ್ಷರು ಕೌಂಟರ್ ಕೊಡ್ತಾರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಕೌಂಟರ್ ಕೊಡ್ತಾರೆ, ಗೌರವಾಧ್ಯಕ್ಷರು ನೀವು ಕೌಂಟರ್ ಕೊಡ್ತಿದ್ರಿ. ಕಾರ್ಯಕಾರಿ ಸಮಿತಿಲಿ ಫಸ್ಟ್ ಜನರಲ್ ಬಾಡಿ ಕರೆಕ್ಟ್ ಮೊದಲೇ ಎಲ್ಲ ಡಿಸ್ಕಸ್ ಆಗಬೇಕು.
ಹೌದು.
ಆದ್ಮೇಲೆ ನೀವು ಕಂಪ್ಲೀಟ್ ಬಂದು ಒಂದು ತೀರ್ಮಾನಕ್ಕೆ ಬಂದು ಆಮೇಲೆ ಜನರಲ್ ಬಾಡಿ ಕರಿಬೇಕು. ಜನರಲ್ ಬಾಡಿಲಿ ಬಂದು ನೀವು ಕಾರ್ಯಕಾರಿ ಸಮಿತಿ ಸಬ್ಜೆಕ್ಟ್ ತಗೊಂಡು ಕೂತ್ಕೊಂಡಿದ್ದೀರಲ್ಲ, ಅವ್ರು ಸ್ಟೂಡೆಂಟ್ ಹೇಳ್ತಾರೆ ನಾವು ಸಲಹೆ ತಗೊಳ್ಳಿ, ರೈಟಿಂಗಲ್ಲಿ ತಗೊಳ್ಳಿ, ಅವ್ರು ಹೇಳಿದ್ಮೇಲೆ ನಾವು ಕಾರ್ಯಕಾರಿ ಸಮಿತಿ ಇಟ್ಟು ತೀರ್ಮಾನ ತಗೋತೀವಿ ಅಂತ ಹೇಳ್ಬೇಕು. ನೀವೇ ಕೌಂಟರ್ ಕೊಡ್ತೀರಿ ಅವ್ರಿಗೆ ನನ್ನ.
ಸರ್, ಸ್ಟೂಡೆಂಟ್ ಎಲ್ಲ.
ಆಮೇಲೆ ನಾವು ಕಾರ್ಯಕಾರಿ ಸಮಿತಿಯವರು ಅಧ್ಯಕ್ಷರು ಕೊನೆಯಲ್ಲಿ ತೀರ್ಮಾನ ಕೊಡ್ಲಿ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರು ಕೊನೆಯಲ್ಲಿ ಎಲ್ಲರನ್ನೂ ಸೇರಿಸಿ ಪಾಯಿಂಟ್ ಹಾಕೊಳ್ಳಿ, ಕೊನೆಗೆ ಕೊಡ್ಲಿ.
ಕೊನೆ ತೀರ್ಮಾನ ಮಾಡಿ.
ನೀವು ನಿಂತು ನಿಂತ್ಕೊಂಡು ಅವ್ರಿಗೆ ಉತ್ತರ ಕೊಟ್ರ ಮುಗಿಯೋದಿಲ್ಲ ಸಾಯಂಕಾಲ ಆದ್ರೂ.
ಬಾಡಿ ಅಂದ್ರೆ ಏನು, ಹೆಂಗೆ ನೀವು ಕಾರ್ಯಕಾರಿ ಸಮಿತಿ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಹೆಂಗಾರ ನೀವು?
ಕರೆಕ್ಟ್, ಇವ್ರು ಹೇಳೋದು ಕರೆಕ್ಟು.
ಇವು ಎಲ್ಲ ಕುತ್ಕೊಂಡು ಎಲ್ಲ ಸುಮ್ಮನೆ ಸಂತೆ ಮಾಡ್ಬಿಟ್ಟು ಹೋಗಲ್ಲ. ಅಧ್ಯಕ್ಷರಿಗೆ ಗೌರವಾಧ್ಯಕ್ಷ ಬೆಲೆ ಮಾಡ್ದ, ಗೌರವಾಧ್ಯಕ್ಷರಿಗೆ ತಕ್ಕಂದ್ರೆ ಗೌರವಾಧ್ಯಕ್ಷರು ಗೊತ್ತಿರೋದು ಅಧ್ಯಕ್ಷರು ಗೊತ್ತಿರ್ಬೇಕು, ಅಧ್ಯಕ್ಷರು ಗೌರವಾಧ್ಯಕ್ಷರು ಗೊತ್ತಿರೋದು ಉಪಾಧ್ಯಕ್ಷರು ಗೊತ್ತಿರ್ಬೇಕು. ಸಹಕಾರದರ್ಶಿ ಕಾರ್ಯಕಾರಿ ಸಮಿತಿಗೆ ಚರ್ಚೆನೇ ಆಗಿಲ್ಲ. ಇವು ನೀವು ಬಂದ್ ಜನರಲ್ ಬಾಡಿ ಮಾತಾಡ್ತಾ ಇದ್ರಿ.
ಖಂಡಿತ.
ಮೊದಲು ಕಾರ್ಯಕಾರಿ ಸಮಿತಿ ಬಿಗಿ ಇದ್ರ ನೀವು ಜನರಲ್ ಬಾಡಿ ಮಾಡ್ಬೇಕು.
ಸರಿ.
ಅದನ್ನ ಮಾಡ್ಕೊಂಡು ಫಸ್ಟ್ ಕೌಂಟರ್ ಕೊಡೋಕೆ ಹೋಗ್ಬೇಡಿ. ನಾವು ಹನ್ನೆರಡು ಜನ ಇರ್ಬೋದು, ಹದಿನಾರು ಜನ ಇರ್ಬೋದು, ಕಾರ್ಯಕಾರಿ ಸಮಿತಿ ತೀರ್ಮಾನ ತಗೊಳ್ಳಿ ಫಸ್ಟ್ ದುಡ್ಡಾಗಿ. ಆದ್ರೆ ಯಾರು ಸಲಹೆ ಸಹಕಾರ ಕೊಡ್ತಾರೋ ಒಳ್ಳೇದು ಕೆಟ್ಟದ್ದು ತಗೊಂಡ್ ಮಾಡಿ. ಇದು ನನ್ನ ಸಲಹೆ. ತಪ್ಪೇನಾದ್ರು ಮಾತಾಡಿದ್ರೆ ಕ್ಷಮಿಸಿ.
ಈ ಪ್ರಶ್ನೆವಲ್ಲ ಆಡಳಿತ ಮಂಡಳಿಯಲ್ಲಿ ಈಗ ಏನ್ ಕೇಳ್ತಾ ಇರೋದು ಸದಸ್ಯರು ಕೇಳ್ಬೇಕಲ್ಲ. ಸದಸ್ಯರು ಸುಮ್ ಕೂತವ್ರು ನೀವು ಆಡಳಿತ ಮಂಡಳಿಯ ಕ್ವಶನ್ ಹಾಕೋರು ಕೇಳಿದ್ರೆ ಆಡಳಿತ ಮಂಡಳಿ ಅವ್ರಿಗೆ ಏನು ಚರ್ಚೆನೇ ಆಗಿಲ್ಲ ಅಂತ ಬರ್ತದೆ.
ಇದನ್ನ ನಿವೇಶನ ಅಲಾಟ್ ಮಾಡಿಸ್ಕೊಂಡು ಕಟ್ಸಿದ್ದೀರಿ. ಇದ್ರ ಉದ್ದೇಶ ಏನು ಸರ್? ಮೊದಲು ದಯಮಾಡಿ ಗೌರವಾಧ್ಯಕ್ಷರು ಅಧ್ಯಕ್ಷರು ಕಾರ್ಯಕಾರಿಣಿ ತಿಳಿಸ್ಬೇಕು ಫಸ್ಟ್. ಸಿಂಪಲ್ ಕ್ವಶನ್.
ವಿದ್ಯಾಭಿವೃದ್ಧಿ ವಿದ್ಯಾಭ್ಯಾಸ ಅಭಿವೃದ್ಧಿ ಮಾಡೋದಕ್ಕೆ
ಈಗ ಹೇಳಿ ಹೇಳಿ
ಅಧ್ಯಕ್ಷ ಹೇಳ್ತಾರೆ.
ಸಪೋರ್ಟ್ ಮಾಡೋದು.
ಹೇಳಿ, ಸಂಘದಲ್ಲೋ ಇದು.
ಅಲ್ಲ, ವಿದ್ಯಾರ್ಜನೆಗಾಗಿ ಸಮಾಜದ
ಈಗ ನಮ್ಮ
ಹೇಳಿ ಕೇಳಿ.
ಅಭಿವೃದ್ಧಿ.
ಒಂದೊಂದು ಆಯ್ತು. ನೀವು ಮುಗಿಸ್ಬಿಟ್ಟು ಆಮೇಲೆ ಹೇಳು, ಈಗ ಹೇಳ್ಬೇಕಾ?
ಈಗ ಹೇಳ್ತಾರೆ ಅದೇ ಒಂದು ಇನ್ನೊಂದು ಅದಕ್ಕೆ ಕೇಳಿ.
ಅಲ್ಲ, ನೀವು ಮುಗಿಸಾದ್ಮೇಲೆ ಹೇಳ್ಬೇಕು, ಈಗ ಹೇಳ್ಬೇಕು.
ಹೌದು.
ಇಲ್ಲ, ಕ್ವಶನ್ ಉತ್ತರ ಹೇಳಿ ಅಂತ ಅವರು.
ಕ್ವಶನ್ ಗೊತ್ತೀರಾ? ನಮ್ಮ ಉಪಾಧ್ಯಕ್ಷರು, ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರು ಕೆಂಪಣ್ಣವರು ಅವರು ಹೇಳ್ತಾ ಇದ್ದಾರೆ, ನಿಮ್ಮ ಉದ್ದೇಶ ತತ್ವ ಏನು ವಿದ್ಯಾಭಿವೃದ್ಧಿ ಸಂಘದ ಅಂತ. ವಿದ್ಯಾಭಿವೃದ್ಧಿ ಸಂಘದ ಮೂಲ ಬೈಲ ಪ್ರಕರಣ ಮೂಲ ಉದ್ದೇಶ ವಿದ್ಯಾಭಿವೃದ್ಧಿ, ವಿದ್ಯಾರ್ಥಿಗಳ ಅಭಿವೃದ್ಧಿಗೋಸ್ಕರ, ಸಮಾಜದ
ಆಯ್ತಾ? ಕೆಂಪಣ್ಣ ಅವ್ರಿಗೆ ಈಗಲೂ ಅವೆಲ್ಲ ಕೇಳೋದು.
ಅಲ್ಲ, ಅದಲ್ಲ ಅದಲ್ಲ ಅಲ್ಲ ಅಲ್ಲ, ಅಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕೇಳಿ ವಿದ್ಯಾ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ವಿದ್ಯಾಭಿವೃದ್ಧಿಗೋಸ್ಕರ, ಸಮಾಜದ ಶ್ರೇಯಾಭಿವೃದ್ಧಿಗೋಸ್ಕರ
ಹೌದಲ್ವೇ?
ಈಗ ಅವೆಲ್ಲ ಮಾತಾಡೋದು
ಹೌದಲ್ವ ಸರ್?
ಇದಿರ್ತಕ್ಕಂಥ ಸಂಘ ಚಾಲನೆ ಮಾಡಿ.
ಜನರಲ್ ಮಾಡಿ ಮಾತಾಡ್ಬಾರ್ದು.
ಅಧ್ಯಕ್ಷರೇ, ಕರೆಕ್ಟ್ ಆಗಿ ನೀವು ಹೇಳಿದ್ ಕರೆಕ್ಟ್. ಇದೇ ಉದ್ದೇಶಕ್ಕೋಸ್ಕರ ನೀವು ಪದಾಧಿಕಾರಿಗಳು ಪ್ರತಿ ವರ್ಷ ಅಡ್ಮಿಷನ್ ಎಷ್ಟು ಜನ ಆಗ್ತಾರೆ, ಕ್ಲಾಸ್ ಮುಗಿಸ್ಕೊಂಡು ಹೊರಗಡೆ ಎಷ್ಟು ಜನ ಹೋಗ್ತಾರೆ, ಪ್ರತಿ ವರ್ಷ ನೀವು ತಗೊಂಡ್ಬಿಟ್ರೆ ಅಧಿಕಾರಿಗಳು ಅವ್ರನ್ನ ಸ್ಟೂಡೆಂಟ್ಸ್ಗಳನ್ನ ಕ್ಲೋಸ್ ಅಲ್ಲಿ ಎಷ್ಟು ಇನ್ಕಮಿಂಗು, ಎಷ್ಟು ಔಟ್ ಗೋಯಿಂಗು, ಎಷ್ಟು ಇನ್ಕಮ್ ಇದು ಇನ್ಕಮ್ ಬರುತ್ತೆ, ಎಷ್ಟು ಔಟ್ ಗೋಯಿಂಗ್, ಕ್ಲೋಸ್ ಅಲ್ಲಿಗೆನೆ ಪ್ರತಿ ವರ್ಷ ಬ್ಯಾಲೆನ್ಸ್ ಮಾಡಲೇಬೇಕು ಅಲ್ವಾ ಸರ್? ಪ್ರಶ್ನೆ ರೈಸ್ ಆಗಲ್ಲ, ಯಾರು ಉಳಿತಾರೆ ಯಾರು ಹೋಗ್ತಾರೆ ಏನ್ ಬೇಕಾಗುತ್ತೆ? ಈಗ ಎಂ ಎ ಮಾಡಿರ್ತಾರೆ ಒಬ್ಬ, ಎಂ ಎ ಬಿ ಎಡ್ ಮಾಡಿರ್ತಾರೆ, ಅವ್ರು ಸ್ಟೂಡೆಂಟ್ ಆಗಿರ್ತಾರೆ ಮಾಡ್ತಾ ಇರ್ತಾರೆ. ಎಂ ಎ ಬಿ ಎಡ್ ಮಾಡಿ ನಾವು ಗೆಸ್ಟ್ ಫ್ಯಾಕಲ್ಟಿ ವರ್ಕ್ ಮಾಡ್ತಾ ಇದ್ರೆ ಅವರು ಕಂಟಿನ್ಯೂ ಮಾಡಕ್ ಆಗ್ಬೇಕಾ ಇಲ್ಲಿಗೆ? ನೆಕ್ಸ್ಟ್ ಬೇರೆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ಬೇಕಲ್ವಾ? ಇಲ್ಲಿ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಅವ್ ಜಾಗನೇ ಇಲ್ಲ, ಫುಲ್ ಆಗದೆ ಫುಲ್ ಆಗದೆ ಅಂತ ಮಾದೇವಣ್ಣ ಹೇಳೋದು, ಕೆಂಪಣ್ಣ ಹೇಳೋದು, ನಮ್ಮ ಸುಂದರಣ್ಣ ಹೇಳೋದು. ನಾವ್ ಹೇಳ್ತಾ ಏ ಫುಲ್ ಆಗದೆ, ಏನ್ ಖಾಲಿನೇ ಇಲ್ಲ ಖಾಲಿನೇ ಇಲ್ಲ ಅಂತ ಹೇಳೋದು. ಆಕ್ಚುಲಿ ಬಂದು ಅಪ್ಲಿಕೇಶನ್ ಕೊಡಕ್ಕೆ ಪ್ರಾಪರ್ ಚಂದ್ರ ಸಿಗ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ. ನನ್ ತಿಳಿದ ಮಟ್ಟಿಗೆ ನನಗೂ ಸುಮಾರು ಜನ ಕೇಳಿದ್ದಾರೆ, ಕೇಳಿದೆ ನಾನು ಒಂದ್ ಎರಡು ಮೂರು ಸರಿ ಕೇಳಿದೆ, ಫುಲ್ ಆಗ್ಬಿಟ್ಟಿದ್ರೆ ನೋಡ್ತೀನಿ, ನೋಡ್ಬಿಟ್ಟು ಮಾತಾಡ್ತೀನಿ ಕೆಂಪನಾಯಕ್ರೆ. ಅದಾಗಬಾರ್ದು ಅಧ್ಯಕ್ಷ ತಮ್ಮ ನೇತೃತ್ವದಲ್ಲಿ ಮುಂದೆ.
ಇದು ಇದು ರಿಸರ್ವೇಶನ್ ಇರೋದು. ಇದು ರಿಸ- ಇದು ನಮ್ಮ ವಿದ್ಯಾರ್ಥಿ ಸಂಘ ಇರೋದು ವಿದ್ಯಾರ್ಥಿ ಅರ್ಜ ವಿದ್ಯಾರ್ಥಿಗೋಸ್ಕರ ಇರೋಂಥದ್ದು ಇದು. ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಅವರನ್ನ ಯಾವುದೇ ರೀತಿ ನೋಟಿಸ್ ನೋಡದಂತೆ, ಕಾರಣಗಳ ನೋಟಿಸು ಕೊಡದಂತೆ ವಜಾ ಮಾಡೋದರ ವಿರುದ್ಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ಇಡೀ ಮೈಸೂರು ಜಿಲ್ಲೆಯಾದ್ಯಂತ ಇಪ್ಪತ್ತೊಂಬತ್ತನೇ ತಾರೀಕು, ಎರಡನೇ ತಾರೀಕು ಚಾಮರಾಜನಗರ ಜಿಲ್ಲೆ ಅಲ್ಲಿ ಇಟ್ಕೊಂಡಿದೀವಿ, ಇಟ್ಕೊಂಡಿದ್ದಾರೆ, ಇಟ್ಕೊಂಡಿದೀವಿ. ನಮ್ಮ ಸಮಾಜ ಎಲ್ಲರೂ, ಜಿಲ್ಲಾಧ್ಯಕ್ಷ, ನಮ್ಮ ಜಿಲ್ಲಾ ಸಮಾಜ ಮತ್ತು ಜಿಲ್ಲಾ ಸ- ಒಕ್ಕೂಟಗಳ ನಾಯಕ ಸಂಘಗಳ ಒಕ್ಕೂಟದ ವತಿಯಿಂದನೇ ಇದೆ ಇದೆ ಅಂತ ಇದೆ. ದಯಮಾಡಿ ಎಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕು ತಮ್ಮಗಳ ಜೊತೆಗೆ ಇನ್ನೂ ಉಳಿಕೆ ಎಷ್ಟು ಜನ ತಮ್ಮ ಕೈಲಿ ಸಾಧ್ಯ ಇದೆಯೋ ಅಷ್ಟು ಜನ ಮನೆ ಮನೆಗೆ ಹೇಳ್ಕೊಂಡು ಆ ಒಂದು ಸಭೆಗೆ, ಒಂದು ಪ್ರತಿಭಟನಾ ಮೆರವಣಿಗೆಗೆ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳಿ. ನಾ ಹತ್ತು ಗ- ಹತ್ತು ಗಂಟೆಗೆ ಹತ್ತು ಗಂಟೆಗೆ ಕೋಟೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಮ್ಮ ಅಂಬೇಡ್ಕರ್ ಮಾ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ತಲುಪಿಸಿ ಅಲ್ಲಿ ಒಂದು ನಮ್ಮ ಮನವಿಯನ್ನ ಸಲ್ಲಿಸುವಂತದ್ದು. ಇದಕ್ಕೋಸ್ಕರವಾಗಿ ಎಲ್ಲ ಸಮಾಜದ ಬಂಧುಗಳು ಎಲ್ಲರೂ ಹೋಗೋಣ ಒಟ್ಟಿಗೆ. ಇಡೀ ಹ. ಎಲ್ಲ ಪ್ರತಿಯೊಬ್ಬರು, ಎಲ್ಲರೂ ಸಮಾಜದ ಬಂಧುಗಳೆಲ್ಲರೂ ಅಲ್ಲಿ ಪ್ರತಿಭಟನಾ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ.
ನಮ್ಮದು ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಾರ್ಷಿಕ ಸ- ಸಭೆಗೆ ತಾವೆಲ್ಲರೂ ಬಂದು ಆಗಮಿಸಿ ನಮ್ಮ ಮನದಾಳದ ಮಾತುಗಳನ್ನು ಆಡಿ ಸಲಹೆ ಮತ್ತು ಆ, ಸೂಚನೆಯನ್ನು ಕೊಟ್ಟು ಕೊಟ್ಟಿದ್ದೀರಿ. ಅದರಂತೆ ಮುಂದಿನ ನಾವು ಏನು ಲೋಪದೋಷಗಳಿದೆ ಅದನ್ನು ನಾವು ಸರಿಪಡಿಸ್ಕೊಂಡು ಮುಂದಿನ ಮೀಟಿಂಗ್ ನಾವು ಜನರಲ್ ಮೀಟಿಂಗ್ ನಾವು ಇದು ಬೋರ್ಡ್ ಆಫ್ ಡೈರೆಕ್ಟ್ ಮೀಟಿಂಗ್ ತೀರ್ಮಾನ ತಗೊಂಡು ನಾವು ಎಲ್ಲ ರೀತಿಯಿಂದಲೂ ವಿದ್ಯಾರ್ಥಿಗಳಿಗೆ, ನಮ್ಮ ಸಮಾಜಕ್ಕೆ ನಾವು ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ತೀವಿ ಅಂತ ನಿಮ್ಮ ಒಂದು ನಿಮ್ಮ ಏನು ನಿಮ್ಮ ಸಲಹೆ ಮತ್ತು ಸೂಚನೆಯನ್ನು ಕಡಾಖಂಡಿತವಾಗಿ ಪಾಲಿಸ್ತೀವಿ ಮತ್ತು ಅದರಂತೆ ನಾವು ನಡ್ಕೋತೀವಿ. ನಾವು ಯಾವ ಥರದ ಲೋಪದೋಷ ಮಾಡಲ್ಲ. ನಿಮ್ಮ ಕುಚಿತಕ್ಕೆ ನಾವು ನಿಮ್ಮ ಒಂದು ಕು- ಕುಂದು ಇದಕ್ಕೆ ನಿಮ್ಮ ಘನತೆ ಗೌರವನ ಚುಚ್ಚಿ ತರಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ, ನೀವೆಲ್ಲರೂ ಇವತ್ತಿನ ಸಭೆಗೆ ಬಂದು ಆಗಮಿಸಿ ನಮಗೆ ಸಹಕಾರ, ಪ್ರೋತ್ಸಾಹ, ಬೆಂಬಲ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ನಮ್ಮ ವಿದ್ಯಾಭ್ಯಾಸ ಸಂಘದ ಪರವಾಗಿ ಹೃದಯಪೂರ್ವಕವಾದ ಸ್ವ ವಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತು.
ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಾದೇವನಾಯಕರವರ ಅಧ್ಯಕ್ಷತೆಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ತಮ್ಮೆಲ್ಲ ಸದಸ್ಯರುಗಳು, ಪದಾಧಿಕಾರಿಗಳು ಈ ಒಂದು ಸಭೆಗೆ ಆಗಮಿಸಿದ್ರಿ. ಈ ಒಂದು ಸಭೆಯನ್ನು ಸುಲಲಿತವಾಗಿ ನಡೆಸಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಸಾಮೂಹಿಕವಾಗಿ ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಹಾಗೆ ತಮ್ಮೆಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ.